ಸಂಗವ,
ಆ ನಾ ಏನ್ ಮಾಡಿನೋ ಮಾರಾಯ ನಿನಗ?
ನೀನೇನು ಮಾಡಿಲ್ಲ. ದಿನಕ್ಕೊಂದ್ಸಾರಿ ನಿನ್ನ ಮುಖ ನೋಡಿದ್ರ ನಾ ಹಿಡಿದಿರೋ ನಿಲ್ಲಲ್ಲ.
ಯಾಕೆ ನಿಲ್ಲಂಗಿಲ್ಲ?
ನಮ್ಮ ವ್ಯಾಪಾರ ಸಂಗವ, ಬೆಳಿಗ್ಗೆ ನಿನ್ನ ಮುಖ ನೋಡಿದ್ರಿಂದ ರಾತ್ರಿ ಎಂಟು ಗಂಟೆ ಆದ್ರೂ ನಡೆದದ್ದ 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 ನಡೆದದ್ದ.
ಹೌದ್ ಬಿಡಪ್ಪ ಮಾರ್ಯ, ನಿಂದೇನೋ ನಡೀತೈತಿ, ನಾವ್ ವ್ಯಾಪಾರ ಎಲ್ಲ ಡೌನ್ ಆಗ್ಬಿಟ್ಟೈತಿ.
ಯಾಕೆ ಸಂಗವ, ಯಾಕೆ ಸಂಗವ ಉಪ್ಪಿನಕಾಯಿ ತಿನ್ನೋರು ಕಡಿಮೆ ಆಗ್ಯಾವೇನ?
ಏನಿಲ್ಲ, ಉಪ್ಪಿನಕಾಯಿ ಎಲ್ಲ ಖರ್ಚು ಹಾಕವು, ಆದ್ರೆ ಏನ್ ದುಡ್ಡ ಬರೋದಿಲ್ಲ, ಎಲ್ಲ ಉದ್ರಿನ.
ನಂದ ಹಂಗೈತ್ ನೋಡ ಇವತ್ತು ನನ್ ಪುಣ್ಯ, ಈ ವಾರ ಎಲ್ಲ ಉಸ್ಲಿ ಆಯ್ತ್ ನೋಡ.
ಹೌದನ? ನಾ ಮನಸ್ ಮಾಡಿದ್ರೆ ಉದ್ರಿ ವ್ಯಾಪಾರ ನಾ ಯಾರು ಬಿಡಿಸ್ಬೋದು. ಏನ್ ಮಾಡೋದು, ಗೊತ್ತಿದ್ದು ಮಾಮಗಳು ಇರ್ತಾರ ಅಂತ ಹೇಳಿ ಸುಮ್ಮನೆ ಆಗೋದಟ.
ಬರೀ ನೋಡಿದ ಮಂದಿ ಅಂದ್ರ ನಮ್ಮ ವ್ಯಾಪಾರ ನಡೆಯೋದಲ್ಲ.
ಹ್ಮ್
ಇನ್ನ ಅಂಗಡಿ ಇನ್ನ ಅಂಗಡಿ ಲಿಂಗ ರೊಕ್ಕನೇ ಕೊಡೋದಂತನ. ಅದಕ್ಕೆ ಇವತ್ತೋಗಿ ಕೊಡ ಯಾ ದೊಡ್ಡ ಮನುಷ್ಯ ಅಂತ ಉಸ್ಲಿ ಮಾಡ್ಕೊಂಡ್ ಬರ್ತೀನಿ.
ಹಿಂದಿನ ಬಾಕಿನ ಕೊಟ್ಟಿಲ್ಲ, ಮುಂದೆ ಹೆಂಗ್ ಇಸ್ಕೊಳ್ಳೋದಂತ ನಾನು ಸುಮ್ಮನೆ ಆಗೇನಿ.
ಕೊಡ್ಬೇಕಂತ ನಾ ಹೇಳಿದ್ನ ಸಂಗವ, ಏನ ನಮ್ಮಿಬ್ರು ನಡುವೆ ಇರ್ಲಿ ಅಂತ ಕೊಟ್ಟೆ ತಗೋ.
ಮೊನ್ನೆ ನನ್ನ ಗಂಡಗೆ ಆರಾಮಿಲ್ಲಾರ್ದಾಗ ಮೂರ್ ಸಾವಿರ ರೂಪಾಯಿ ಇಸ್ಕೊಂಡಿದ್ದೆ ನಾನು. ಈಗ ಅದ್ರ ಸಂಬಂಧ ಪ್ರಾಬ್ಲಮ್ ಆಗಿರೋದು ಈಗ ದೊಡ್ಡ ಹಕೀಕತ್ ಆಗ್ಬಿಟ್ಟೈತಿ ಈಗ.
ಕೊಡ್ಬೇಕಂತ ನಾ ಹೇಳಿದ ಸಂಗವ, ಏನ ಹಂಗಿದ್ರ ನನ್ನ ವ್ಯಾಪಾರ ಚಲೋ ಆಕೈತಿ ತಗ.
ಹ್ಮ್ ಎಷ್ಟೈತಿ?
ಮೂರ್ ಸಾವಿರ ಸಂಗವ, ಮೂರ್ ಸಾವಿರ.
ಹೋಗ್ಲಿ ಬಿಡಪ್ಪ, ನೀ ಮೂರ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದ್ರೆ ನಿನ್ನ ಮನ್ಸಿಗೂ ನಾವ್ಯಾಕೆ ಬೇಜಾರ್ ಮಾಡೋಣ. ಆದ್ರೆ ನನ್ನ ಗಂಡನ್ ಮಾತ್ರ ಈ ವಿಷಯ ಹೇಳಬಾರ್ದು.
ನಿನ್ನ ಗಂಡನ ಗೊತ್ತಾರ ನನ್ ದಡ್ಡ ಅಂತಾರ. ನನ್ನ ಪ್ರಾಣ ಹೋದ್ರಿ ವಿಷಯ ನಾ ಇನ್ನೋದ್ ಹೇಳೋದಿಲ್ಲ ಬಿಡು.
ಹೇಳಂಗಿಲ್ಲ ಅದಲ್ಲ.
ಇವತ್ ನಿಮ್ ಮನಿ ಬರ್ಲಾ ಸಂಗವ?
ಮನಿ ಬರ್ತೀಯ? ಬೇಡ, ನನ್ನ ಗಂಡ ರೆಡಿಯಾಗ ಕುತ್ಕೊಂಡ್ಬಿಟ್ಟಾನೋ ಮರ್ಯ. ಬೇಡ ಬೇಡ ಬೇಡ.
ಹಂಗಾರ ಮತ್ತೆ ಯಾವ ಬರ್ಲಿ ಯಾರು ಬಂದು?
ಮುಂದಿನ ವಾರ ನನ್ನ ಗಂಡ ಸಾವುಕಾರ ಜೊತೆಗೆ ಬೆಂಗಳೂರು ಹೋಗ್ತಾನ.
ಆಯ್ತು
ಅವಾಗ ಬಂದು ಬಿಡು, ನೀನ ರಾಣಿ ನಾನಾ ರಾಜ. ಅಲ್ಲ ಅಲ್ಲ, ನಾನಾ ರಾಜ ನೀನ ರಾಣಿ.
ಆಯ್ತು, ಮುಂದಿನ ವಾರ ಮನೆಗೆ ಬರ್ತೀನಿ. ಈಗ ನನ್ನ ಬಾಯಿನ ಜೀವನಕ್ಕೆ ಒಂದು ಸಂಗೀತದ ಮಳೆ ಸೃಷ್ಟಿ ನಂದಿಸಬಾರದು ನನ್ನ ಬಾರಿಕೆಯನ್ನು.
ಹ್ಮ್ ಹೊಡಿಶಾಗ
ಅಂದ ಚಂದ ಮಿಲ್ಲ ನಿನ್ನ ಮಾತಾಡಿ ಮತ್ತೆ ನೀನು ಹೋಗ ಬೇಡ ಓಡೋಡಿ. ಅಂದ ಚಂದ ಮಾತಾಡಿ ಮತ್ತೆ ನೀನು ಹೋಗ ಬೇಡ.
ಈಗ ಆ ನಂಗೆ ಚಲೋ ಬುದ್ಧಿ ಕಲಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಉಪ್ಪಿನಕಾಯಿ ಮಾರು ಸಂಗಮನ ಅಲ್ಲ. ಈಗ ಅವನು ಬರ್ತಾನ, ಅವನಿಗೂ ಮಜಾ ಮಾಡಿ ಕೈ ಬಿಡ್ತಾನೆ. ಬರ್ಲಿ ಬರ್ಲಿ.
ಆಯ್ತು ಅಮ್ಮ ಸಾಗರಿ, ಅಡಿಗೆ ಆಯ್ತೇನಮ್ಮ?
ಮೊದಲು ನೀರು ತೆಗೆದುಕೊ.
ಏಕಮ್ಮ, ನಿನ್ನ ಮುಖದಲ್ಲಿ ನಗುವಿನ ಕಳೆಯೇ ಇಲ್ಲ, ಮೈಯಲ್ಲಿ ಆರಾಮಿಲ್ಲವೇ?
ಛೇ ಛೇ, ಹಾಗೇನಿಲ್ಲಣ್ಣ, ಮನೆಯಲ್ಲಿ ಅಡಿಗೆ ಮಾಡಿಬಿಡ್ತಾ ಇದೆ. ಹೊಗೆಯಿಂದ ಕಣ್ಣಲ್ಲಿ ನೀರು ಬಂದಿತ್ತು ಅಷ್ಟೇ ಅಣ್ಣ, ಅಷ್ಟೇ.
ಇರು ಇಲ್ಲಮ್ಮ, ನಿನ್ನ ಹೃದಯದಲ್ಲಿ ಸಂತೋಷದ ಬಗ್ಗೆಗಳೇ ಬತ್ತಿ ಹೋಗಿವೆ. ಹೇಳಮ್ಮ, ನಿನಗೇನಾಗಿದೆ? ಧೈರ್ಯವಾಗಿ ಹೇಳಮ್ಮ, ನನಗೇನೇ ಕಷ್ಟ ಬಂದರೂ ಬಗೆಹರಿಸುತ್ತೇನೆ. ಹೇಳಮ್ಮ, ಹೇಳು.
ಅಣ್ಣ, ಒಂದು ವಾರದಿಂದ ಯಾಕೋ ಏನು ನನ್ನಲ್ಲಿರುವ ಎಲ್ಲ ಆಸೆಗಳು ಬತ್ತಿ ಪ್ರೀತಿ ವಾತ್ಸಲ್ಯ ಮಮತೆಗಳನ್ನು ಮರೆಯಬೇಕೆಂದು ಆಸೆ ಆಗ್ತಾ ಇದ್ದೀರ. ಅವೆಲ್ಲ ಮರೆಯೋದಕ್ಕೆ ಆರಂಭವಾಗ್ತಾ ಇದೆ.
ಹಾಗಾದರೆ ಸಾಗರಿ, ನಿನ್ನ ಹೃದಯದಲ್ಲಿ ಯಾರಿಗಾದರೂ ಸ್ಥಾನ ಕೊಟ್ಟಿರುವೆಯಾ? ಹೇಳಮ್ಮ, ಸುಳ್ಳಾಡದೆ ಧೈರ್ಯವಾಗಿ ಹೇಳು. ನಡೆ ನಡೆಯುವುದಾದರೆ ನನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ನಿನ್ನ ಮಾನ ಮರ್ಯಾದೆಯನ್ನು ಉಳಿಸಿ ನಿನ್ನ ಬಾಳ ನೌಕೆಯನ್ನು ನಡೆಸಲು ಸಿದ್ಧನಾಗುವೆ. ಹೇಳಮ್ಮ, ಹೇಳು.
ಅಣ್ಣ, ಇಲ್ಲ, ಇಲ್ಲ, ನಿನ್ನ ಒಪ್ಪಿಗೆಯನ್ನು ಪಡೆಯದೆ ನನ್ನ ಹೃದಯದಲ್ಲಿ ಯಾರಿಗೂ ಸ್ಥಾನವನ್ನು ಕೊಡೋದಿಲ್ಲಣ್ಣ.
ಹಾಗಾದರೆ ಈ ನಿನ್ನ ಅಣ್ಣನ ಮೇಲೆ ಕೈ ಹಾಕಿ ಹೇಳಮ್ಮ, ನಿನ್ನ ಮಾತು ಮೀರುವುದಿಲ್ಲ ಅಂತ.
ಅಣ್ಣ, ಈ ನಿನ್ನ ತಂಗಿಯ ಮೇಲೆ ನಿನಗೆ ಅನುಮಾನವೇ ಅಣ್ಣ? ಹೆತ್ತ ತಾಯಿ ನನ್ನನ್ನು ಹೆತ್ತಳು ಅಷ್ಟೇ, ಆದ್ರೆ ಚಿಕ್ಕ ವಯಸ್ಸಿನಿಂದ ಇಲ್ಲಿವರೆಗೂ ನನ್ನನ್ನ ಜೋಪಾನ ಮಾಡಿಕೊಂಡು ಬಂದಿದ್ಯಾ. ಆದ ಮೇಲೆ ನಿನ್ನ ಮಾತಿಗೆ ಮೀರಿದ್ರೆ ಆ ದೇವರು ಮೆಚ್ಚುತ್ತಲ್ಲ. ಇದ ತೆಗೆದುಕೊಂಡ ವಸ್ತ್ರವನ್ನು ತೆಗೆದುಕೋ.
ಸಾಗರಿ, ಈ ಪ್ರಪಂಚದಲ್ಲಿ ಏನೆಲ್ಲ ಇರಬಹುದು, ಆದರೆ ಈ ನಿನ್ನ ಅಣ್ಣನಿಗೆ ನಿನ್ನ ಬಿಟ್ಟರೆ ಯಾರು ಇಲ್ಲಮ್ಮ. ಬೇಕಾದರೆ ತಂದೆ ತಾಯಿ ಎನ್ನಿದರೂ ನಾನು ಸಹಿಸಿಕೊಳ್ಳುತ್ತೇನೆ. ನೀನಿರದ ಜೀವ ಇರಲಾರದಮ್ಮ, ಇರಲಾರದು.
ಅಣ್ಣ, ಇಷ್ಟೆಲ್ಲ ಹೇಳ್ತೀಯಲ್ಲ ನೀನು, ಮುಂದೆ ನನ್ನನ್ನು ಮದುವೆ ಮಾಡಿ ಗಂಡನ ಮನೆಗೆ ಹೇಗಣ್ಣ ಕಳಿಸ್ತೀಯ? ನನ್ನನ್ನು ಬಿಟ್ಟು ಹೇಗಣ್ಣ ಇರ್ತೀಯ ನೀನು?
ಸಾಗರಿ, ಹೆಣ್ಣು ಒಂದಲ್ಲ ಒಂದು ದಿನ ಹುಟ್ಟಿದ ಮನೆಯ ಬಿಟ್ಟು ಗಂಡನ ಮನೆಗೆ ಸೇರಲೇಬೇಕು. ಇದು ಹೆಣ್ಣಿನ ಧರ್ಮ. ಅಂದಾಗ ಸತಿಪತಿಗಳಿಬ್ಬರು ಅನ್ಯೋನ್ಯವಾಗಿದ್ದರೆ ನಾನು ಸುಖದಿಂದ ಎಂದಿರುತ್ತೇನೆ ನೋಡಮ್ಮ. ನೀ ಎಂದಿಗೂ ಹುಟ್ಟಿದ ಮನೆಯಲ್ಲಿ ಕೊಟ್ಟ ಮನೆಯಲ್ಲಿ ನಗು ನಗುತ್ತಿರಬೇಕೆಂಬುದೇ ನನ್ನ ಆಸೆ. ಹಾ, ಎಲ್ಲಿ ಈಗ ನಗು?
ಆಯ್ತಣ್ಣ, ನಿನಗಿಂತ ಹೆಚ್ಚು ನನಗೇನಿದೆ? ನಾನು ಯಾವಾಗ್ಲೂ ನಗು ನಗುತ್ತಲೇ ಇರ್ತೀನಿ. ಆಯ್ತೆ ಅಣ್ಣ?
ಹಾ ಸಾಗರಿ, ನನಗೆ ಕೆಲಸಕ್ಕೆ ಸಮಯವಾಯಿತು, ನನಗೆ ಊಟ ನೀಡು ಬಾರಮ್ಮ.
ಆಯ್ತಣ್ಣ, ಒಳಗಡೆ ತಟ್ಟೆಯಲ್ಲಿ ಅನ್ನ ಹಾಕಿಟ್ಟಿದ್ದೀನಿ, ನೀನು ಊಟ ಮಾಡು. ಹೋಗೋಣ, ಹೋಗು.
ಆಯ್ತಮ್ಮ.
ಅಯ್ಯೋ ವಿಧಿ, ಚಿಕ್ಕ ವಯಸ್ಸಿನಿಂದ ಇಂದಿನವರೆಗೂ ನಮ್ಮ ಅಣ್ಣನ ಹತ್ರ ಒಂದೇ ಒಂದು ಸುಳ್ಳು ಹೇಳೋದಿಲ್ಲ. ಆದರೆ ಪ್ರೀತಿಯ ಸುಳ್ಳಿಗೆ ಸಿಕ್ಕು ಇಂದು ನಮ್ಮ ಅಣ್ಣನ ಹತ್ರ ನಾನು ಹೇಳುವಂತಾಯ್ತಲ್ಲ. ನನ್ನ ಮತ್ತು ಸುದೀಪನ ವಿಷಯ ಅಣ್ಣನ ಮುಂದೆ ಹೇಳಬೇಕೆಂದ್ರೆ ನನಗೆ ಹೇಳಲು ಬಾಯಿ ಬರದಂತಾಗಿದೆ. ಅದು ಅಲ್ಲದೆ ಸುದೀಪನಿಗೆ ಈಗಾಗಲೇ ಮೂರು ಪತ್ರ ಬರೆದೆ, ಆದರೆ ಒಂದಕ್ಕೂ ಉತ್ತರ ಕೊಡಲಿಲ್ಲ. ಆ ಪತ್ರ ಹೋಗಿ ಸುದೀಪನಿಗೆ ಮುಟ್ಟಿದೆಯೋ ಇಲ್ಲೋ ಏನೋ ಒಂದು ಗೊತ್ತಾಗ್ತಿಲ್ಲ. ದೇವ್ರೇ, ಸುದೀಪನ ಪತ್ರಗಾಗಿ ನಾನು ಕಾಯ್ತಾ ಇದ್ದೀನಿ. ಆದಷ್ಟು ಬೇಗ ಅವನ ಪತ್ರ ಬಂದು ಮುಟ್ಲಪ್ಪ, ಬಂದು.
ಏನಮ್ಮ ಏನಮ್ಮ ಸಾಗರಿಕನವರ ಮನೆ ಇದೇನಮ್ಮ?
ನಾನೇ ಸಾಗರ.
ಹಾ, ತೆಗೆದುಕೊಳ್ಳಿ.
ಸುದೀಪ್, ಅಯ್ಯೋ ಪಾಪಿ, ನಿನಗೆ ಅಂತ ಕಾರಣ ಇಲ್ಲ ಅದು. ಒಂದು ಹೆಮ್ಮೆಯ ಜೀವನವನ್ನು ಅಲ್ಲಾಳ ಕಲ್ಲಾಳ ಮಾಡಿ ಮಾರಾಡಿ ಜೊತೆಗೆ ಮೆರೆತಾ ಇದೀಯ ನೀನು. ಹಾಗಂತ ಪತ್ರದಲ್ಲಿ ಬರೆದಿದೆಯಲ್ಲ ಕಣ ನೀನು. ಸುದೀಪ್, ಪ್ರೀತಿ ಪ್ರೇಮದ ಬಗ್ಗೆ ನೀನು ನನ್ನ ಪ್ರಾಣ, ನೀನಿಲ್ಲದೆ ನಾನು ಬದುಕೋದಿಲ್ಲ, ನಿನಗಾಗಿ ನಾನು ಜೀವ ಇಟ್ಟೇನೆ ಅಂತ ಹೇಳ್ತಾ ಇದೆಯಲ್ಲ, ಎಲ್ಲಿ ಹಾಳಾಗಿ ಹೋಯ್ತು ಆ ಜೀವ. ನಿನ್ನ ನಂತೆ ನಿನ್ನನ್ನು ಅದೆಷ್ಟು ಪ್ರೀತಿ ಮಾಡ್ತಿದ್ದಲ್ಲ, ಒಂದೇ ಒಂದು ದಿನ ಒಂದೇ ಒಂದು ದಿನ ನಿನ್ನ ನೋಡಿದ್ರೆ ನನಗೆ ಒಂದು ವರ್ಷವೇ ಕಳೆದಂತಾಗುತ್ತಿತ್ತು. ನನ್ನ ತಂದೆ ಅಣ್ಣನಿಗೆ ಯಾರು ಹೇಳಿ ಅಷ್ಟೊಂದು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ದೀಯಲ್ಲ, ಆದರೆ ಕೊನೆಗೂ ನನಗೆ ಮೋಸ ಮಾಡಿ. ಇಲ್ಲ ಇಲ್ಲ, ಈ ವಿಷಯ ನನ್ನ ಅಣ್ಣನಿಗೆ ಗೊತ್ತಾದ್ರೆ ಖಂಡಿತವಾಗ್ಲೂ ಬದುಕೋದಿಲ್ಲ ಅವರು. ಈ ವಿಷಯ ಅವ್ರಿಗೆ ಗೊತ್ತಾಗೋಕ್ಕಿಂತ ಮುಂಚೆ ನಾನೇ ನಾನೇ ಈ ಪ್ರಪಂಚ ಬಿಟ್ಟು ಹೋಗಲೇಬೇಕು. ತಂದೆ ಬರೋ ಹೊತ್ತಾಯ್ತು, ಆದಷ್ಟು ಬೇಗನೆ ವಿಷ ಕೊಡುದು ನಾನು ಸಾಯಲೇಬೇಕು, ನಾನು ಸಾಯಲೇಬೇಕು.
ಸಾಗರಿ, ಏನು ನೀ ಮಾಡುತ್ತಿರುವ ಕೆಲಸ?
ಸಂತೋಷ್, ನನ್ನನ್ನು ಮುಟ್ಟಬೇಡಿ ಸಂತೋಷ್. ನಾನು ಪಾಪಿ, ನಾನು ವಿಷ ಕುಡಿಬೇಕು, ಬಿಟ್ಟು ಬಿಡಿ ನಾನು.
ಏನಾಗಲಿ ಅಂತ ಈ ರೀತಿ ಮಾಡಿಕೊಳ್ಳಲು ತಯಾರಾಗಿರುವ ಏಳು ಸಾಗರಿ, ಏಳು.
ಸಂತೋಷ್, ನನ್ನ ಹೃದಯಕ್ಕಿರೋ ಗಾಯವನ್ನು ಮಾಯವಾಗಬೇಕಾದ್ರೆ ಇದೊಂದೇ ಇದೊಂದೇ ಔಷಧಿಯಿಂದ ನನ್ನ ಹೃದಯದಲ್ಲಿರುವ ಗಾಯ ಮಾಯವಾಗಿ ಹೋಗುತ್ತದೆ.
ಅವನು ಯಾರಂತ ಏಳು ಸಾಗರಿ, ಅವನು ಎಲ್ಲೇ ಇದ್ದರೂ ತಂದು ನಿನಗೆ ಒಪ್ಪಿಸುವೆ.
ಪ್ರೀತಿಯ ಅರ್ಥ ಗೊತ್ತಿಲ್ಲದ ಆ ಕತ್ತೆ ಹೆಸರು ಕೇಳಿ ನೀವೇನು ಮಾಡ್ತೀರ?
ವಿಷಯ ಗೊತ್ತಿಲ್ಲದರ ಮನುಷ್ಯ ಸಾಧಿಸುವುದಾದ್ರೆ ಗರ್ಭವತಿಯಾದ ಸುಭದ್ರಿಗೆ ಶ್ರೀಕೃಷ್ಣನ ಕಥೆ ಹೇಳಿದಂತ ಆಯಿತು ನಿನ್ನ ಮಾತಿನ ಅರ್ಥ ಅಂದಾಗ. ಅವನು ಯಾರು, ಅವನ ಹೆಸರೆಂದು ಏಳು ಸಾಗರಿ.
ಇಲ್ಲ ಸಂತೋಷ್, ಇಲ್ಲ. ನನ್ನನ್ನು ಸೃಷ್ಟಿ ಮಾಡಿದ ಆ ಬ್ರಹ್ಮನೇ ಬಂದು ಕೇಳಿದ್ರು ಕೂಡ ಆ ಪಾಪಿಯ ಹೆಸರು ನಾನು ಹೇಳೋದಿಲ್ಲ. ನನ್ನಲ್ಲಿ ಪ್ರಾಣ ಇರುವ ತನಕ ಆ ಪಾಪಿ ಹೆಸರನ್ನು ಹೇಳೋದಿಲ್ಲ ಸಂತೋಷ್.
ಹೋಗಲಿ ಬಿಡು ಸಾಗರಿ, ನೀ ಇಷ್ಟೊಂದು ಹಠ ಸಾಧಿಸಿ ಅಂದ ಮೇಲೆ ನಾ ಕೇಳಿ ಮಾಡುವುದಾದ್ರೂ ಏನಿದೆ?
ಸಂತೋಷ್, ಈ ವಿಷಯ ಹೇಳಿಲ್ಲ ಅಂತ ನಿನಗೆ ಎಷ್ಟೊಂದು ನೋವಾಯಿತು. ಆದರೆ ಆದರೆ ಆ ಪಾಪಿಯಿಂದ ನನ್ನ ಜೀವನವೇ ಎಲ್ಲವೂ ಮುಗಿದು ಹೋಯ್ತಲ್ಲ. ನನಗೆ ಎಷ್ಟು ನೋವಾಗಿರಬಾರದು ಸಂತೋಷ್.
ಗೊತ್ತು ಸಾಗರಿ,
ಒಂದು ಹೆಣ್ಣು ಏನ್ ಆಸೆ ಇಟ್ಟುಕೊಂಡಿರ್ತ ಅಂತ ನಿಮಗೇನಾದ್ರೂ ಗೊತ್ತಿದೆಯೇ?
ಗೊತ್ತು ಸಾಗರಿ. ಮದುವೆಯಾಗಿ ಬಾಳೆಂಬ ಬಂಧನದಲ್ಲಿ ನಗು ನಗುತ್ತಾ ಪ್ರತಿಪಾದ ಪೂಜೆ ಮಾಡಬೇಕೆನ್ನುವುದೇ ನಿನ್ನಂತ ಹೆಣ್ಣಿನ ಆಸೆ, ಹೌದಲ್ವೇ ಸಾಗರಿ?
ನಿಜ ಸಂತೋಷ್. ಆ ಹೆಣ್ಣು ಇದೇ ರೀತಿ ಆಸೆ ಇಟ್ಟುಕೊಂಡಿರ್ತಾಳೆ. ಆದ್ರೆ ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳದೆ ಕಣ್ಣಿಗೆ ಅಂದವಾಗಿ ಕಾಣುವ ಹೆಣ್ಣುಗಳ ಜೊತೆಯಲ್ಲಿ ತಿರುಗುವ ಅಂತ ಪಾಪಿಗಳಿಗೆ ಏನಂತ ಹೇಳಬೇಕು? ಅಂತ ಗಂಡುಗಳಿಗೆ ಈ ಸಮಾಜದಲ್ಲಿ ಬೆಲೆ ಸಿಗುವುದು ಸಂತೋಷ್, ಬೆಲೆ ಸಿಗುವುದು.
ಕಂಡ ಕಂಡ ಹೆಣ್ಣುಗಳ ಮನಸ್ಸನ್ನು ನೋಯಿಸುವುದು ಕಾಮಿಸುವುದು ಮಾಡಿದರೆ ಅಂತವನಿಗೆ ಕಾಮುಕ ಎಂದು ಕರೆಯುತ್ತಿದೆ ಈ ಆಳ ಸಮಾಜ. ಅಂದ ಮೇಲೆ ನೀನು ಅವನಿಗೆ ನಿನ್ನ ಹೃದಯವನ್ನೇ ಅಥವಾ
ಇಲ್ಲ, ಮದುವೆ ಆಗಬೇಕೆಂದಿದ್ರೆ ಹೊರತು ಯಾವುದೇ ಅನೈತಿಕ ಸಂಬಂಧಕ್ಕೆ ಕೈ ಹಾಕಿರ್ಲಿಲ್ಲ ಸಂತೋಷ್.
ಅಷ್ಟೇ ತಾನೇ, ಹೋಗಲಿ ಬಿಡು. ಅಂತವನ ಬಗ್ಗೆ ನೀನೇಕೆ ತಲೆ ಕೆಡಿಸಿಕೊಳ್ಳುವೆ?
ಎಷ್ಟು ಸುಲಭವಾಗಿ ಹೇಳಿದ್ರಲ್ಲ, ತಲೆ ಕೆಡಿಸಿಕೊಳ್ಳಬೇಡ ಅಂತ. ಸಂತೋಷ್, ಈ ವಿಷಯ ಏನಾದ್ರೂ ನಾಳೆ ಸಮಾಜಕ್ಕೆ ಗೊತ್ತಾದ್ರೆ ನನ್ನ ಕೈ ಹಿಡಿಯೋದಕ್ಕೆ ಯಾರು ಬಂದು ಬರ್ತಾರೆ ಹೇಳು ಸಂತೋಷ್? ಯಾರು ನನ್ನ ಕೈ ಹಿಡಿತಾರೆ?
ನಿನಗಿಷ್ಟವಿದ್ದರೆ ನಾನಿನ್ನ ಕೈ ಹಿಡಿತೇನೆ, ಆಯ್ತೆ ಸಾಗರಿ?
ಸಂತೋಷ್, ಏನ್ ಹೇಳ್ತಾ ಇದ್ದೀರಾ ನೀವು?
ನಿನ್ನ ಅಂತರಾಳವನ್ನು ಅರ್ಥ ಮಾಡಿಕೊಂಡು ಹೇಳಬೇಕಂದ್ರೆ ಹೇಳ್ತಿರುವೆ Sagari. I love you Sagari, I love you.
ಮನಸ್ಸು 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 ಬೆರೆತ ಮೇಲೆ ಏನೊಂದು ಆನಂದ.
ಯಾವ ಜನ್ಮ ಋಣ ಬಂದ ಕನೆಯಾದೆ ನೀನು. ನಿನ್ನ ರೂಪ ಕಂಡು, ನಿನ್ನ ರೂಪ ಕಂಡು ಹೃದಯ ಸೋತಿತು. ಯಾವ ಜನ್ಮ ಋಣ ಬಂದ ಕನೆಯಾದೆ ನೀನು. ಮತ್ತು ಸಾಗರ್ ಮನೆಯಲ್ಲಿಲ್ಲವೇ?
ಯಾಕೆ, ಏನಾದ್ರೂ ಮಾತಾಡೋದಿತ್ತು ಅಥವಾ ಏನಾದ್ರೂ ಕೆಲಸವಿತ್ತು?
ಮಾತನಾಡುವುದಂದರೆ ನನ್ನ ನಿನ್ನ ಬದಿ ವಿಷಯ ಬಿಟ್ಟರೆ ಬೇರೇನೂ ಇಲ್ಲ.
ಸಂತೋಷ್, ನಾನು ಹೇಳುವುದನ್ನು ಮರೆತು ಬಿಟ್ಟೆ ನೋಡಿ. ನಮ್ಮಣ್ಣ ಒಪ್ಪಿಗೆ ಕೊಟ್ಟರೆ ಮಾತ್ರ ನಮ್ಮಿಬ್ಬರ ಮದುವೆ, ಇಲ್ಲದಿದ್ರೆ ನನ್ನ ಬಗ್ಗೆ ನೀವು ಯೋಚನೆ ಮಾಡಬೇಡಿ.
ಅಂದರೆ ನಿನ್ನ ಮಾತಿನ ಅರ್ಥ? ಆಯ್ತು ಸಾಗರಿ, ನಿನ್ನಿಷ್ಟವೇ ನನ್ನಿಷ್ಟ. ನಾ ಮೊದಲು ನಿನ್ನ ಅಣ್ಣನ ಕಾಣಬೇಕು, ನಾನಿನ್ನು ಬರಲೇ?
ನಿಲ್ಲಿ ನೋಡಿ ಸಂತೋಷ್, ಒಂದ್ ವೇಳೆ ನಮ್ಮ ಮದುವೆಗೆ ನಮ್ಮಣ್ಣ ಒಪ್ಪದಿದ್ರೆ?
ನೀನು ಧೈರ್ಯವಾಗಿರು ಸಾಗರಿ, ನಿನ್ನ ಅಣ್ಣ ಈ ಮದಿಗೆ ಒಪ್ಪಲಿಲ್ಲ ಅಂದ್ರೆ ನಾನು ನಿನ್ನ ಕೈ ಹಿಡಿತೇನೆ, ಆಯ್ತೇ?
ಸಾಧ್ಯವಿಲ್ಲ. ನಮ್ಮ ಅಣ್ಣ ಒಪ್ಪದಿದ್ರೆ ನಾನು ನಿಮ್ಮನ್ನು ಮದುವೆ ಆಗೋದಕ್ಕೆ ಸಾಧ್ಯವಿಲ್ಲ, ಅದು ಯಾವುದು ನಡೆಯೋದಿಲ್ಲ.
ಅಷ್ಟೇ ತಾನೇ, ಹೋಗಲಿ ಬಿಡು. ಅಂತದಕ್ಕೆ ನೀನೇಕೆ ತಲೆ ಕೆಡಿಸಿಕೊಳ್ಳುವೆ?
ಹಾಗಾದ್ರೆ ಹೇಗೆ ನೀ ಈ ರೀತಿ ಮಾತನಾಡುತ್ತಿರುವೆ?
ಹೌದು, ನಾನು ಮೊದಲೇ ಹೇಳಿದಂತೆ ನಮ್ಮಣ್ಣನಿಗೆ ನಾನು ಮಾತು ಕೊಟ್ಟಿದ್ದೀನಿ, ನಿನ್ನ ಒಪ್ಪಿಗೆಯಂತೆ ನಾನು ಮದುವೆ ಮಾಡಿಕೊಳ್ತೀನಿ ಅಂತ.
ಅಷ್ಟೇ ತಾನೇ ನಿನ್ನಿದ್ದ ಅಷ್ಟೇ ತಾನೇ ಹೋಗಲಿ ಬಿಡು. ಅಂತದಕ್ಕೆ ನೀನೇಕೆ ತಲೆ ಕೆಡಿಸುವೆ? ಮೊದಲು ನಿನ್ನ ಹಣ ವಿಚಾರಿಸಿ ನಾನು ನಿರ್ಧಾರಕ್ಕೆ ಬಂದರಾಯ್ತು. ನಾನು ಬರಲೇ?
ಆಯ್ತು, ಹೋಗಿ ಬನ್ನಿ. ಬೇಡ, ಯಾಕಪ್ಪ ಈ ರೀತಿ ಮಾಡ್ತಾ ಇದೀಯ? ಈ ರೀತಿ ಹೆಣ್ಣಿಗೆ ನೀನು ಕಷ್ಟ ಕೊಡಬೇಡ ತಂದೆ. ಒಂದು ಗಂಡನು ನನ್ನಿಂದ ದೂರ ಮಾಡಿದೆ, ಈಗ ಮತ್ತೊಂದು ಗಂಡನ ಪ್ರೀತಿ ಸುಳಿಗೆ ನಾನು ಸಿಕ್ಕಿರುವೆ. ಈಗಲಾದ್ರೂ ನಮ್ಮಣ್ಣ ಒಪ್ಪಿ ನಾವಿಬ್ರು ಮದುವೆ ಆಗುವ ಹಾಗೆ ಮಾಡುತ್ತಂದೆ. ಒಟ್ಟಿನಲ್ಲಿ ಸಂತೋಷನ ಪಾದ ಸೇವೆ ಮಾಡಬೇಕೆಂಬ ಆಸೆ ನನ್ನದು. ಈ ಆಸೆ ಆದ್ರೂ ನೆರವೇರಿಸು ತಂದೆ, ನೆರವೇರಿಸು.
ಹೇಳ್ ಕಳ್ಸಿದೆ ಅಂದ್ರ ಯಾಕೆ ನಮ್ಮ ಅಂಗಡಿಗೆ ಆ ಸಂಗಿನ ಬರಕಲ್ಲ ಅಂತೀನಿ. ಮೊನ್ನೆ ಆ ಬೋಳಿ ಮಗ ಚಂಡ್ಗಿ ರಂಗ ನಿಂದ್ರಿಗೆ ಬೇಗ ತಗೋಕಂಡ್ ಹೇಳಪ್ಪ ಅಂತ ಹೇಳಿನಿ. ಅವನಾದ್ರೂ ಹೇಳಿರ್ಬಾರ್ದ ಅಂತ ನಾನು ಇಲ್ಲಿ ಅನ್ಕೊಂಡಿನಿ. ಆ ನನ್ನ ಮಗ ಅವ್ನ ಗಂಡನಿಗೆ ಏನಾದ್ರೂ ಹೇಳಿರ್ಬೋದು ಅಂತ ಅನ್ಕೊಂಡಿನಿ. ಹಾಗೇನಾದ್ರೂ ಅವ್ನು ಹೇಳಿದ ವಿಷಯ ಕಿವಿ ಬಿತ್ತು ಅಂದ್ರ ಆ ನನ್ನ ಮಗನ ಸಂಡಿಗೆ ವ್ಯಾಪಾರನ ದೊಂಡಿಗೆ ವ್ಯಾಪಾರ ಮಾಡ್ಬಿಡ್ತೀನಿ. ಏನೇ ಆಗ್ಲಿ, ನಮ್ಮೂರ್ ಮನೆ ಮುಂದ್ ಗುಡಿ ಮುಂದೆ ಉಪ್ಪಿನಕಾಯಿ ಕುಂತ್ ಮರಕತ್ತಾಳ, ಹೋಗಿ ನೋಡಿ ಬರ್ತೀನಿ.
ಏನ್ ಬಾ ಲಿಂಗಣ್ಣ, ನೀನ್ ಇಲ್ಲಿ ಮತ್ತ ಅಂಗಡಿ ಮ್ಯಾಗ ಯಾರಲ್ಲ ಅಲ್ಲಿ?
ನಾನಿಲ್ಲೇ ಇರೋದಿದ್ರ ನಿನಗೇನಲ್ಲ ಇಲ್ಲಿ.
ನನಗೆ ಇಲ್ಲಿ ಅಪರೂಪಕ್ಕೆ ಬಂದಿದ್ದೆ. ಹೌದು, ನೀನ್ ಯಾಕಿಲ್ಲಿ?
ನಾ ಬಂದಿರೋದು ಆ ಉಪ್ಪಿನಕಾಯಿ ಸಂಗಿನ ವಿಚಾರ್ಸಕ್ಕಿಲ್ಲಿ.
ಸರಿ ಬಿಡು, ನಾವ್ ಯಾಕಿರ್ಬೇಕಿಲ್ಲಿ?
ನೀನ್ ಇರ್ಬೇಡ. ನಾ ನಿನಗೇನ್ ಹೇಳಿದ್ವಿ ಇವತ್ತು ಅಂಗಡಿ ಮನೆಯಲ್ಲಿ?
ನನಗೇನಂತ ಹೇಳ್ತಪ್ಪ ಅಲ್ಲಿ?
ನಿನಗೆ ಸಂಘ ಕಂಡ್ರ ಹೇಳು ಅಂತ ಹೇಳಿದ್ನಿಲ್ಲ ಅಂಗಡಿ ಮನೆಯಲ್ಲಿ?
ಓಹೋ ಹೌದು, ನಾನು ಅವಳು ಸೇರಿ ಮಾತಾಡೋದ್ನಲ್ಲಿ ಮರ್ತೆ ಬಿಟ್ಟಿದ್ದೀನಿ ಕಣ ನಾನು ಅಲ್ಲಿ.
ಅಲ್ಲಲೇ ಅಲ್ಲಲೇ ನೀನ್ ಅವನು ಸೇರಿ ಮಾತಾಡುವಾಗ ಏನಂತಲ್ಲಿ?
ಏನಾಗಬೇಕಲ್ಲಿ ನಿಮ್ಮಂತ ಹಲ್ಕ ನನ್ನ ಮಕ್ಕಳ ಅಲ್ಲೇ.
ಲೇ ಮಂಗ ನನ್ನ ಮಗನ, ನನ್ನ ಅಂಗಡಿಗೆ ಮೂರು ವರ್ಷದಿಂದ ಬರ್ತೀಯ ಹೋಗ್ತೀಯ, ನಿನ್ ವ್ಯಾಪಾರ ನೋಡಿ ಎಂದಾದ್ರು ಹೊಟ್ಟೆ ಕಿಚ್ಚ ಬಿದ್ದೀನ?
ನೀನೇನ ಹಾಗೆ ಮಾಡಿದ್ ಬಿಡು ನಿಂಗಣ್ಣ, ಪಾಪ ನಿನ್ನ ವ್ಯಾಪಾರ ನಿನಗಿರ್ತದೆ, ನನ್ನ ವ್ಯಾಪಾರ ನನಗಿರ್ತದೆ.
ಹಂಗ ಬಾ ದಾರಿಗೆ. ಲೇ ರಂಗ, ಆ ಉಪ್ಪಿನಕಾಯಿ ಸಂಗಿ ನಾನು ನಿನ್ನೆಲ್ಲಿ ನೋಡಿಲ್ಲ ನಾನು.
ಅದು ನೋಡು, ಅವರೇ ಬರ್ತಾ ಇದಾರ, ಅವ್ರು ವಿಚಾರಿಸ್ಕೊಂಡ್ ಬಾ, ನಾನು ಮುಂದಿನ ಅಂಗಡಿ ವಿಚಾರಿಸ್ಕೊಂಡು ಹೋಗ್ತೀನಿ.
ಅಲ್ಲ ನನ್ನ ಮಗನೇ, ಅವರ ಬರ್ತಾರಂತ ಹೇಳಿ ಹೋದಲ್ಲ, ಅವ್ರಂದ್ರ ಒಬ್ರ ನಿಬ್ರ, ಅವ್ರ ಜೊತೆ ಇನ್ಯಾ ನನ್ನ ಮಗ ಬರ್ತೀನಪ್ಪ ಅಂತೀನಿ.